ನಮಸ್ಕಾರ ಸ್ನೇಹಿತರೆ, ನಾನೀಗ ಒಂದು ಮಹಾಭಾರತದ ಒಂದು ಐತಿಹಾಸಿಕ ಸ್ಥಳ ನರಹರಿ ಪರ್ವತಕ್ಕೆ ಬಂದಿದ್ದೇನೆ. ಮಂಗಳೂರಿಂದ ಒಂದು 30 ಕಿಲೋಮೀಟರ್ ದೂರ ಆಗುತ್ತೆ. ತುಂಬ ವಿಶೇಷವಾದ ಶಿವನ ಸಾನ್ನಿಧ್ಯವನ್ನು ಹೊಂದಿರುವಂಥದ್ದು. ಬನ್ನಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ.
ಮಹಾಭಾರತ ಯುದ್ಧ ಆದ ಬಳಿಕ ಪಂಚಪಾಂಡವರು ಮತ್ತೆ ಶ್ರೀಕೃಷ್ಣ ಒಂದು ದಿವಸ ಈ ಬೆಟ್ಟದ ಮೇಲೆ ಬರ್ತಾರಂತೆ. ಬಂದಂತಹ ಶ್ರೀಕೃಷ್ಣ ತನ್ನ ಆಯುಧವಾದ ಗದಾ ಪದ್ಮ ಶಂಖ ಚಕ್ರ, ಗದೆಯನ್ನು ಬಂಡೆಯಲ್ಲಿಟ್ಟಲ್ಲಿ ಗದಾ ತೀರ್ಥ, ಚಕ್ರವನ್ನು ಬಂಡೆಯಲ್ಲಿಟ್ಟಲ್ಲಿ ಚಕ್ರತೀರ್ಥ, ಶಂಖವನ್ನು ಬಂಡೆಯಲ್ಲಿಟ್ಟಲ್ಲಿ ಶಂಖತೀರ್ಥ, ಪದ್ಮವನ್ನು ಬಂಡೆಯಲ್ಲಿಟ್ಟಲ್ಲಿ ಪದ್ಮತೀರ್ಥ ಎಂಬ 4 ತೀರ್ಥಕೆರೆಗಳನ್ನು ಶ್ರೀಕೃಷ್ಣ ದೇವರು ನಿರ್ಮಾಣ ಮಾಡಿ ಅದರಲ್ಲಿ ತೀರ್ಥೋದ್ಭವ ಮಾಡ್ತಾರೆ. ತೀರ್ಥೋದ್ಭವ ಮಾಡಿದಾಗ ಒಟ್ಟಿಗೆ ಪಂಚಪಾಂಡವರು ಇರ್ತಾರೆ. ಅವರು ಈ ಕೆರೆಯಲ್ಲಿ ಸ್ನಾನ ಮಾಡ್ತಾರೆ. ಸ್ನಾನ ಮಾಡಿದಾಗ ಅರ್ಜುನನಿಗೆ ನಿತ್ಯ ಶಿವಪೂಜೆ ಆಗ್ಬೇಕು. ಯಾಕೆಂದ್ರೆ ಅರ್ಜುನನ ಹತ್ರ ಪಾಶುಪತಾಸ್ತ್ರ ಉಂಟು, ಅದಕ್ಕೆ ಶಿವನ ಪೂಜೆ ಆಗ್ಬೇಕು. ಅದಕ್ಕೋಸ್ಕರ ಶ್ರೀಕೃಷ್ಣ ಇಲ್ಲಿ 4 ತೀರ್ಥಕೆರೆಗಳ ನಿರ್ಮಾಣ ಮಾಡಿ ಅದರಲ್ಲಿ ತೀರ್ಥೋದ್ಭವ ಮಾಡಿ ಪಂಚಪಾಂಡವರು ಮಿಂದಾಗುವಾಗ ಅರ್ಜುನನ ಹತ್ರ ಇಲ್ಲಿ ಕಲ್ಲಿನಿಂದ ಶಿವಲಿಂಗವನ್ನು ಪ್ರತಿಷ್ಠೆ ಮಾಡಿ ಪಂಚಪಾಂಡವರು ಕೃಷ್ಣ ದೇವರಿಗೂ ಶಿವದೇವರಿಗೂ ಇಲ್ಲಿ ಪೂಜೆ ಸಲ್ಲಿಸಿ ಹೋಗುದು. ಆದ ಕಾರಣ ಈ ಕ್ಷೇತ್ರ ನರಹರಿ ಪರ್ವತ ಸದಾಶಿವ ದೇವಸ್ಥಾನ ಎಂಬ ಹೆಸರನ್ನು ಪಡೆಯಿತು. ಹಾಗೆ ಇಲ್ಲಿ ಒಂದು ವಿಶೇಷ ಸೇವೆ ಉಂಟು. ಈ ಅಸ್ತಮ, ದಮ್ಮು, ನರದೋಷ, ವಾತ ಸಂಬಂಧ ಯಾವುದೇ ಕಾಯಿಲೆಗಳಿಗೆ ಇಲ್ಲಿಯ ಶಿವನಿಗೆ ಬಲ್ಲಿ ಹುರಿಯಗ್ಗ ಸಮರ್ಪಣೆ ಮಾಡಿದ್ದಾರೆ. ಅವರ ಕಷ್ಟ ನಿವಾರಣೆ ಆಗ್ತದೆ ಎಂಬ ನಂಬಿಕೆಯಿಂದ ಸಹಸ್ರಾರು ಭಕ್ತರು ಪ್ರತಿದಿನ ಆ ಸೇವೆಯನ್ನು ಶಿವನಿಗೆ ಕೊಡ್ತಾ ಇದ್ದಾರೆ. ಹಾಗೆ ಇಲ್ಲಿ ತೀರ್ಥಸ್ನಾನ ಭಾರಿ ವಿಶೇಷ. ಆಷಾಢ ಅಮಾವಾಸ್ಯೆ, ಆಟಿ ಅಮಾವಾಸ್ಯೆ ತೀರ್ಥಸ್ನಾನ ಇಲ್ಲಿ ಭಾರಿ ವಿಶೇಷ. ಅವತ್ತು ಸಾಧಾರಣ ಒಂದು 10,000 ರಿಂದ 15,000 ಜನ ಇಲ್ಲಿ ಮಧ್ಯಾಹ್ನದೊಳಗೆ ಇಲ್ಲಿ ಈ 4 ತೀರ್ಥಕೆರೆಗಳಲ್ಲಿ ತೀರ್ಥಸ್ನಾನ ಮಾಡಿ ದೇವರ ಪ್ರಸಾದವನ್ನು ಪಡೆದು ಪುನೀತರಾಗ್ತಾರೆ. ಹಾಗೆ ಶ್ರಾವಣ ಅಮಾವಾಸ್ಯೆ ಅವತ್ತು ಕೂಡ ತೀರ್ಥಸ್ನಾನ ಉಂಟು. ಅವತ್ತು ಕೂಡ ಭಕ್ತರು ಬಂದು ಇಲ್ಲಿ 4 ತೀರ್ಥಕೆರೆಗಳಲ್ಲಿ ಸ್ನಾನ ಮಾಡಿ ದೇವರ ಪ್ರಸಾದ ಸ್ವೀಕರಿಸಿ ಹೋಗ್ತಾ ಇರ್ತಾರೆ. ಹಾಗೆ ಈ ದೇವಸ್ಥಾನ ಸಮುದ್ರ ಮಟ್ಟದಿಂದ ಸುಮಾರು 1000 ಅಡಿ ಎತ್ತರದಲ್ಲಿ ಉಂಟು. ಹಾಗೆ ಇಲ್ಲಿಗೆ ಇದೀಗ ಸಾಧಾರಣ ಒಂದು 4-5 ವರ್ಷದಿಂದ ರೋಡಿನ ವ್ಯವಸ್ಥೆ ಆಗಿದೆ. ಹಾಗೆ ಮೆಟ್ಲಲ್ಲಿ ಬರುವುದಾದರೆ 333 ಮೆಟ್ಲು ಉಂಟು ಟೋಟಲ್ 333. ಹಾಗೆ ಈ ದೇವಸ್ಥಾನದ ತುತ್ತ ತುದಿಗೆ ಬಂದು ನಿಂತಾಗ ಪೂರ್ವದಲ್ಲಿ ಇತಿಹಾಸ ಪ್ರಸಿದ್ಧ ಸುಲ್ಲಮಲೆ ಬಲ್ಲಮಲೆ ನಮಗೆ ಬೆಟ್ಟ ಕಾಣಸಿಗ್ತದೆ. ಹಾಗೆ ಪಶ್ಚಿಮದಲ್ಲಿ ಜೀವನದಿ ನೇತ್ರಾವತಿ ಹರಿಯುವಂತಹ ದೃಶ್ಯ. ಹಾಗೆ ಉತ್ತರದಲ್ಲಿ ಮೂಡುಬಿದ್ರೆ ಕೊಡಂಜೆಕಲ್ಲು ಇತಿಹಾಸ ಪ್ರಸಿದ್ಧ ಕಾರಿಂಜೇಶ್ವರ ದೇವಸ್ಥಾನ. ಹಾಗೆ ದಕ್ಷಿಣದಲ್ಲಿ ಮಂಗಳೂರು ಬೆಂಗಳೂರು ರೈಲು ಮಾರ್ಗ. ಒಟ್ಟಿನಲ್ಲಿ ನರಹರಿ ಪರ್ವತ ಪ್ರಕೃತಿ ಸೌಂದರ್ಯದಿಂದ ಕಂಗೊಳಿಸ್ತಾ ಉಂಟು. ಮಂಗಳೂರಿಂದ ಸುಮಾರು 28 ಕಿಲೋಮೀಟರ್ ಮೆಲ್ಕರ್ ಕಲ್ಲಡ್ಕ ಮಧ್ಯೆ ಇಲ್ಲಿ ದ್ವಾರ ಉಂಟು ದೇವಸ್ಥಾನಕ್ಕೆ. ಆ ದ್ವಾರದಲ್ಲಿ 1 ಕಿಲೋಮೀಟರ್ ಬರುವಾಗ ದೇವಸ್ಥಾನದ ಮೆಟ್ಲು ಸಿಗ್ತದೆ. ಮತ್ತೊಂದು ಸೈಡಿಂದ ರೋಡ್ ಉಂಟು. ರೋಡಲ್ಲಿ ವೆಹಿಕಲ್ ಇದ್ದವರು ರೋಡಲ್ಲಿ ಬರ್ಬೋದು, ಮೆಟ್ಲಲ್ಲಿ ನಡ್ಕೊಂಡು ಬರುವ ಮೆಟ್ಲಲ್ಲಿ ಬರ್ಬೋದು. ಬೆಳಿಗ್ಗೆ 7 ಗಂಟೆ ಓಪನ್ ಆದರೆ ಸಂಜೆ 6:30ವರೆಗೆ ಓಪನ್ ಇರ್ತದೆ. 3 ಹೊತ್ತು ಪೂಜೆ ಉಂಟು, ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ.
ಈ ಸ್ಥಳದಲ್ಲಿ ಏನಾದ್ರೂ ಆರೋಗ್ಯ ಸಮಸ್ಯೆ ಇದ್ರೆ ಶಿವನಿಗೆ ಹುರಿ ಹಗ್ಗ ಕೊಡ್ತೇನಂತ ಪ್ರಾರ್ಥನೆ ಮಾಡ್ಕೊಂಡ್ರೆ ಆರೋಗ್ಯ ಸಮಸ್ಯೆ ನಿವಾರಣೆ ಆಗುತ್ತೆ ಅಂತ ಒಂದು ಪ್ರತೀತಿ ಇದೆ. ತುಂಬಾ ಜನ ನಂಬ್ಕೊಂಡಿದ್ದಾರೆ. ಹಾಗೆ ಅವರಿಗೆ ಆರೋಗ್ಯದಲ್ಲಿ ಕೂಡ ಗುಣ ಆಗಿದೆ. ಹಾಗಾಗಿ ನಾನು ಬಂದಾಗ್ಲೇ ತುಂಬಾ ಜನ ಹುರಿ ಹಗ್ಗ ಎಲ್ಲ ನೀಡಿದ್ರು. ಬಹಳ ವಿಶೇಷವಾದ ಸಾನ್ನಿಧ್ಯ ಇದು. ಹಾಗೆ ಈ ಪ್ಲೇಸನ್ನೆಲ್ಲ ತೋರಿಸ್ತಾ ಇಂದಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಬೇರೆ ಒಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.